ನೋಡಿ ವೀಕ್ಷಕರೇ, ಇಲ್ಲಿ ಮಶ್ರೂಮ್ ಗ್ರೇವಿ ಎಷ್ಟು ಥರ ಬಂದಿದೆ ಅಂತೇಳಿ ನಾನು ಒಂಚೂರು ಗಾರ್ನಿಷಿಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ ಇಲ್ಲಿ. ನೋಡಿ, ಮಾಡಿಕೊಂಡು ಸೌತೆಕಾಯಿ ಮತ್ತು ಈರುಳ್ಳಿ ಜೊತೆ ಸರ್ವ್ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂಚೂರು ಮಶ್ರೂಮ್ ಬಳಸ್ಕೊಂಡು ಒಂಚೂರು ಗ್ರೇವಿ ಮಾಡೋ ತೋರಿಸ್ತೀನಿ, ಚಪಾತಿ ಮಾಡಿ. ನೋಡಿ, ಒಂದು ಎರಡು ಮೂರು ಪ್ಯಾಕೆಟ್ ತೊಗೊಂಡಿದ್ದೀನಿ. ಒಂದು ಇನ್ನೂರು ಗ್ರಾಮ್ ಪ್ಯಾಕೆಟ್ ಇದು, ಇದು ಮೂರು ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದೊಂದು ಎಲ್ಲ ತೆಗೆದ್ಬಿಟ್ಟು ಒಂಚೂರು ವಾಶ್ ಮಾಡ್ಕೊಂಡು ಇಟ್ಕೊಳ್ಳೋಣ. ನೋಡಿ, ಇಲ್ಲ ಒಂಚೂರು ನಾನು ನೀರು ಕಾಯೋಕ್ಕಿಟ್ಟಿದ್ದೀನಿ ಇಲ್ಲಿ. ಇದಕ್ಕೆ ನಾನು ಸೋಯಾ ಚಂಕ್ಸ್ ಒಂದು ಸ್ವಲ್ಪ ಹಾಕ್ತಿದ್ದೀನಿ, ಒಂಚೂರು ನೆನ್ಕೊಂಡ್ಲಿ ಅನ್ನೋ ಉದ್ದೇಶಕ್ಕೆ ಅದನ್ನು ಬಳಸ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ನಾನು ಹಾಕ್ ಮಾಡ್ತೀನಿ. ನೋಡಿ, ಇದೊಂದು ಸ್ವಲ್ಪ ಬಿಸಿನೀರಿಗೆ ಹಾಕಿ ಒಂದೇ ಒಂದೇ ಕುದಿಸ್ಕೊಳೋಣ, ಒಂದೇ ಒಂದು ಕುದಿನ. ಆಮೇಲೆ ನೆನ್ಕೊಳ್ಳುತ್ತದು. ನೆನ್ಕೊಂಡ್ಮೇಲೆ ನಿಮಗೆ ಯಾವ ಥರ ಅಂತೇಳಿ ನಾನು ಮಾಡೋ ತೋರಿಸ್ತೀನಿ. ನೋಡಿ, ಬಿಸಿನೀರಿಗೆ ಹಾಕಿದ್ದೀನಿ. ಇವಾಗ ಒಂದು ಪಾನ್ ಇಟ್ಕೊತೀನಿ ವೀಕ್ಷಕರೇ. ಒಂದು ಪಾನ್ ಇಟ್ಕೊಂಡು ಒಂಚೂರು ಮಸಾಲೆ ಹುರ್ಕೊಳೋಣ. ನೋಡಿ, ಒಂಚೂರು ಪಾನ್ ಇಟ್ಕೊತಿದ್ದೀನಿ. ಇಲ್ಲೊಂಚೂರು ಎಣ್ಣೆ ಹಾಕ್ಕೊಂಡು ಒಂಚೂರು ಮಸಾಲೆ ಹುರ್ಕೊಳೋಣ. ಇಲ್ಲಿ ಮಸಾಲೆಗೆ ನಾನು ಒಂದು ಚಕ್ಕೆ ತೊಗೊಂಡಿದ್ದೀನಿ, ಒಂದು ಎರಡು ಪೀಸು, ಒಂದು ಸಣ್ಣ ಸಣ್ಣ ನಾಲ್ಕಿದೆ, ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಲವಂಗ ಇದೆ, ಮತ್ತು ಏಲಕ್ಕಿ ಒಂದು ಮೂರು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಸ್ಟಾರ್ ಹೂ ತೊಗೊಂಡಿದ್ದೀನಿ, ಮತ್ತು ಒಂಚೂರು ಸೋಂಪು ಕಾಳು ತೊಗೊಂಡಿದ್ದೀನಿ ಒಂದು ಅರ್ಧ ಟೀ ಸ್ಪೂನು. ಇದನ್ನೆಲ್ಲ ಒಂಚೂರು ಎಣ್ಣೆ ಫ್ರೈ ಮಾಡ್ಕೊಳೋಣ. ಜೊತೆಗೆ ಇಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಂಡಿದ್ದೀನಿ. ಇದೊಂಚೂರು ಎಣ್ಣೆ ಕಾಯಿಲಿ ವೀಕ್ಷಕರೇ. ಇದು ಹಾಕ್ಬಿಟ್ಟು ಯಾವ ಥರ ಅಂತೇಳಿ ನಾನು ತೋರಿಸ್ತೀನಿ ನಿಮಗೆ. ವೀಕ್ಷಕರೇ, ನಾನು ಒಂಚೂರು ಎಣ್ಣೆ ಸೇರಿಸ್ತೀನಿ. ಇದು ಎಣ್ಣೆ ಸೇರಿಸ್ಬಿಟ್ಟು ಅದಕ್ಕಿಂತ ಮಸಾಲೆ ಹುರಿಯೋಕ್ಕಿಂತ ಮುಂಚೆ ನಾನು ಒಂಚೂರು ಆಲೂಗಡ್ಡೆ ತೊಗೊಂಡಿದ್ದೀನಿ. ಒಂದು ಮೂರು ಪೀಸ್ ಆಲೂಗಡ್ಡೆ ಇದೆ, ಚಿಕ್ಕ ಚಿಕ್ಕದೊಂದು ಮೂರು ತೊಗೊಂಡಿದ್ದೆ. ಇದು ಸಣ್ಣಗೆ ಹೆಚ್ಚಿಬಿಟ್ಟು ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನ ಒಂಚೂರು ಎಣ್ಣೆಲಿ ಫ್ರೈ ಮಾಡ್ಕೊತೀನಿ. ಮಾಡ್ಕೊಂಡಾಗ ಏನಾಗುತ್ತೆ, ಒಂಚೂರು ಕ್ರಿಸ್ಪಿಯಾಗಿ ಬರುತ್ತೆ. ಹಾಗಾಗಿ ಇದು ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಒಂಚೂರು ಎಣ್ಣೆ ಫ್ರೈ ಆಗ್ತಾ ಇರಲಿ. ಆಮೇಲೆ ನಿಮ್ಮ ಮಶ್ರೂಮ್ಸ್ ಅದಕ್ಕೆ ನಾನು ಒಂಚೂರು ವಾಶ್ ಮಾಡ್ಕೊತೀನಿ ತೊಳೆದ್ಬಿಟ್ಟು. ಇದೊಂಚೂರು ಬೇಯ್ತಾ ಇರಲಿ ವೀಕ್ಷಕರೇ. ನೋಡಿ, ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಇದೊಂಚೂರು ಎಲ್ಲ ಒಂಚೂರು ಫ್ರೈ ಆಗಲಿ, ಒಂಚೂರು ಗೋಲ್ಡನ್ ಬರೋವರೆಗೂ ಒಂಚೂರು ಫ್ರೈ ಆಗಲಿ ವೀಕ್ಷಕರೇ. ನೋಡಿ, ಆಮೇಲೆ ನಿಮಗೆ ಯಾವ ಥರ ಅಂತ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಇದು ಒಂಚೂರು ಕೆಂಪಾಗಿದೆ. ಇವಾಗ ಇದನ್ನು ತಕ್ಕೊತೀನಿ ನಾನು ಪ್ಲೇಟಿಗೆ. ತಕ್ಕೊಂಡ್ಬಿಟ್ಟು ಮಸಾಲೆಗೆ ರೆಡಿ ಮಾಡ್ಕೊತೀನಿ ನಾನು, ಹುರ್ಕೊತೀನಿ.
ನೋಡಿ, ನಾನು ಇದೇ ಮಸಾಲೆ ಬಾಣಲಿಗೆ ಸ್ವಲ್ಪ ನಾನು ಮಸಾಲೆ ಎಲ್ಲ ಹಾಕ್ಕೊತೀನಿ. ನೋಡಿ, ಇದೊಂಚೂರು ಎಣ್ಣೆಲಿ ಫ್ರೈ ಮಾಡ್ಕೊಳೋಣ. ಎಣ್ಣೆ ಒಳಗೆ ಫ್ರೈ ಆದಮೇಲೆ ನೋಡಿ ಸಿಡಿತಾ ಇದೆ. ಇದು ಒಂಚೂರು ನಾನು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ. ನಾನೊಂದು ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಎರಡು ಸ್ಪೂನ್ ಇದೆ ಇದು ಗೋಡಂಬಿ. ಇದನ್ನು ಸೇರಿಸ್ತೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳೋಣ. ನೋಡಿ,
ಅರ್ಧ ಕೆ ಜಿ ಮೂಲಂಗಿ ತರಲೇನೆ. ಇದು ಮಾಡ್ತಾ ಇದೀವಿ.
ಇದೊಂಚೂರು ಆಮೇಲೆ ತೋರಿಸ್ತೀನಿ ವೀಕ್ಷಕರೇ, ಇದೊಂಚೂರು ಆದಮೇಲೆ. ನೋಡಿ ವೀಕ್ಷಕರೇ, ಇದೆಲ್ಲ ಒಂಚೂರು ಫ್ರೈ ಆಗಿದೆ ಈರುಳ್ಳಿ ಎಲ್ಲ. ನಾನಿವಾಗ ತೆಗೆದ್ಬಿಟ್ಟು ಒಂದು ಸ್ವಲ್ಪ ತಣ್ಣಗಾಗಲಿ, ಇದೊಂಚೂರು ತೆಗೆದು ಇಟ್ಕೊತೀನಿ. ಈಗ ಒಂಚೂರು ಪಾತ್ರೆ ಇಟ್ಕೊತೀನಿ ಒಂದು, ನಾನು ಗ್ರೇವಿ ಮಾಡಲಿಕ್ಕೆ. ನೋಡಿ, ಪಾತ್ರೆ ಇಟ್ಕೊಂಡು ಸ್ವಲ್ಪ ಬೆಣ್ಣೆ ಹಾಕ್ಕೊತೀನಿ. ಬೆಣ್ಣೆ ಮತ್ತು ಎಣ್ಣೆನೂ ಹಾಕ್ಕೊತೀನಿ ಸ್ವಲ್ಪ. ನೋಡಿ, ಸ್ವಲ್ಪ ಪಾತ್ರೆ ಕಾಯಲಿ, ಅಷ್ಟೊತ್ತಿಗೆ ನಾನು ಒಂಚೂರು ಬೆಣ್ಣೆ ರೆಡಿ ಮಾಡ್ಕೊತೀನಿ. ಸ್ವಲ್ಪ ಬೆಣ್ಣೆ ಗಟ್ಟಿಯಾಗಿದೆ ಇಲ್ಲಿ, ಇದು ನಾನು ಸೇರಿಸ್ಕೊತೀನಿ. ಇಲ್ಲಿ ಫ್ರಿಜ್ನಲ್ಲಿ ಇಟ್ಟಿದ್ದೆ, ಹಂಗಾಗಿ ಗಟ್ಟಿಯಾಗಿದೆ. ಚೂರು ಹೋಟೆಲ್ ಶೈಲಿನಲ್ಲಿ ಬರುತ್ತೆ ಇದು, ಹಾಗಾಗಿ ನಾವು ಒಂಚೂರು ಟ್ರೈ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲೊಂದು ಅರ್ಧ ಆಗಿದೆ, ಇಷ್ಟಾದರೆ ಸಾಕು. ಜಾಸ್ತಿ ಏನು ಅದು ಬೇಯೋದು ಬೇಡ, ಅರ್ಧ ಬರ್ಧ ಬೆಂದರೆ ಸಾಕಾಗುತ್ತೆ. ಯಾಕೆಂದರೆ ಗ್ರೇವಿ ಮಾಡೋದಲ್ವ, ಅದು ಸ್ವಲ್ಪ ಕ್ರಂಚಿನೆಸ್ ಹಾಗೇ ಇರಬೇಕು. ನಾನು ಸ್ವಲ್ಪ ಟೊಮೊಟೊ ಹಣ್ಣು ರುಬ್ಕೊಂಡಿದ್ದೆ, ನಾನು ಇದು ಇದಕ್ಕೆ ಸೇರಿಸ್ತೀನಿ. ನೋಡಿ, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಟೇಸ್ಟು. ಈ ಥರ ಒಂದ್ಸಲ ಹಿಂಗೆ ಮಾಡ್ಕೊಳ್ಳಿ. ಅದೊಂಚೂರು ಟೊಮೊಟೊ ಹಣ್ಣು ಎಲ್ಲ ನೀರು ಹಿಂಗ್ಬಿಟ್ಟು ಅದೊಂದು ಸ್ವಲ್ಪ ಎಣ್ಣೆ ಮೇಲೆ ಬರಲಿ ವೀಕ್ಷಕರೇ. ಅಷ್ಟೊತ್ತಿಗೆ ಒಂಚೂರು ನಾನು ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ ಮಶ್ರೂಮ್ ಎಲ್ಲ. ನೋಡಿ, ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ ಮಶ್ರೂಮ್ನ, ಅದನ್ನು ಸೇರಿಸ್ತೀನಿ ನಾನು. ನೋಡಿ, ಇದಾಗ್ತಾ ಇರಲಿ. ಅಷ್ಟೊತ್ತಿಗೆ ಒಂಚೂರು ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ರೆಡಿ, ಧನಿಯಾ ಪುಡಿ ರೆಡಿ ಮಾಡ್ಕೊತೀನಿ ವೀಕ್ಷಕರೇ. ಇದಾಗ್ತಾ ಇದೆ. ಈ ಟೈಮಲ್ಲಿ ಸ್ವಲ್ಪ ಅರ್ಶಿನದ ಪುಡಿ ಸೇರಿಸ್ಕೊತೀನಿ ನಾನು, ಒಂದು ಅರ್ಧ ಟೀ ಸ್ಪೂನು ಅರ್ಶಿನ ಪುಡಿ ಸೇರ್ಕೊಂಡು ಸ್ವಲ್ಪ ನಾವು ಫ್ರೈ ಮಾಡ್ಕೊಳೋಣ. ನೋಡಿ, ಈ ಟೈಮಲ್ಲಿ ನಾನು ಏನು ನಾನು ಬ ಇದನ್ನು ಬ ಇದನ್ನು ತೊಗೊಂಡಿದ್ನಲ್ಲ ಮಶ್ರೂಮು ಮಶ್ರೂಮು ಹಣಬೆ, ನಮ್ಮ ಕಡೆ ಹಣಬೆ ಅಂತಾರೆ, ಇಂಗ್ಲೀಷಲ್ಲಿ ಮಶ್ರೂಮ್ ಅಂತಾರೆ. ನಮ್ಗೆ ಯಾವುದು ನಮಗೆ ಸರಿ ಅನಿಸುತ್ತೆ ನಾವು ಅದನ್ನು ಕರಿಬಹುದು. ನೋಡಿ, ಇದನ್ನು ಒಂಚೂರು ಎಣ್ಣೆ ಒಳಗೆ ಅದು ಸ್ವಲ್ಪ ನೋಡೋಕ್ಕೆ ಜಾಸ್ತಿ ಅನಿಸುತ್ತೆ, ಬಟ್ ಬೆಂದಾಗ ಸ್ವಲ್ಪನೇ ಆಗಿಬಿಡುತ್ತೆ. ಹಾಗಾಗಿ ನೋಡಿ ವೀಕ್ಷಕರು, ಒಂಚೂರು ಎಣ್ಣೆ ಒಳಗೆ ಒಂಚೂರು ಬಾಡಿಸ್ಕೊಳೋಣ ಇದನ್ನು. ಅಷ್ಟಕ್ಕೆ ಮಿಕ್ಸಿಗೆ ಅದನ್ನು ರುಬ್ಕೊಂಡಿದ್ನಲ್ಲ ವೀಕ್ಷಕರೇ, ಮಸಾಲೆ ಇದು ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ಒಂಚೂರು ಮಿಕ್ಸಿಗೆ ಸೇರಿಸಿ ಅದನ್ನು ಒಂಚೂರು ರುಬ್ಕೊಳೋಣ. ಅಷ್ಟಕ್ಕೆ ಇದು ಆಗ್ತಾ ಇರುತ್ತೆ. ಇದು ಸ್ವಲ್ಪ ಮೆಲ್ಟ್ ಆಗಿದೆ ಇದು ಮಶ್ರೂಮು. ಈ ಟೈಮಲ್ಲಿ ನಾನು ಸೋಯಾ ಸಾಂಗ್ಸ್ ತೊಗೊಂಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಬಿಸಿನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೆ. ಇದು ಚೆನ್ನಾಗಿ ಬೆಂದಿದೆ, ಇದು ಬೆ ನೆಂದಿದೆ, ಸಾರಿ ಬೆಂದಿದೆ ಅಂತಿದ್ದೀನಿ, ನೆಂದಿದೆ. ಹಾಗಾಗಿ ಬಿಸಿನೀರಲ್ಲಿ ನೀರು ಹಿಂಡ್ಬಿಟ್ಟು ಇದು ತೊಗೊಳ್ತಾ ಇದ್ದೀನಿ. ಈಗ ಮಸಾಲೆ ರುಬ್ಬಿಟ್ಟು ಇದಕ್ಕೆ ಸೇರಿಸೋಣಂತೆ. ನೋಡಿ ವೀಕ್ಷಕರೇ, ಇವಾಗ ಮಸಾಲೆ ರುಬ್ಬಿದ್ದೀನಿ, ನಾನು ಇದಕ್ಕೆ ಸೇರಿಸ್ತೀನಿ ಇದನ್ನು. ಇದೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಸೇರಿಸ್ಕೊಳೋಣ. ಅಷ್ಟೊತ್ತಿಗೆ ಇಲ್ಲಿ ನಾನು ಸಾಂಬಾರು ಪುಡಿ ತೊಗೊಂಡಿದ್ದೀನಿ, ಮತ್ತು ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಇದನ್ನು ಸೇ ನಾನು ಸೇರಿಸ್ತೀನಿ ಖಾರಕ್ಕೆ. ನೋಡಿ, ಮತ್ತು ಇಲ್ಲಿ ನಾನು ಆಲೂಗಡ್ಡೆ ತೊಗೊಂಡಿದ್ದೀನಿ, ಅದನ್ನು ಇಲ್ಲಿ ಸೇರಿಸ್ತೀನಿ. ಹುರಿದಿಟ್ಕೊಂಡಿದ್ನಲ್ಲ ವೀಕ್ಷಕರೇ ಎಣ್ಣೆಯಲ್ಲಿ, ಅದನ್ನು ಈ ಕಡೆ ಹಾಕ್ತೀನಿ. ಅದನ್ನು ಸೇರಿಸ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳೋಣ. ಅಷ್ಟೊತ್ತಿಗೆ ಇದು ಜಾರ್ನಲ್ಲಿರೋ ಒಂದು ಮಸಾಲೆನೂ ಇದಕ್ಕೆ ಹಾಕ್ತೀನಿ. ಅದಕ್ಕೂ ಮೊದಲು ಒಂಚೂರು ಉಪ್ಪು ಸೇರಿಸ್ಕೊಳೋಣ. ನಾನು ಕಲ್ಲುಪ್ಪು ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಬೇಕಾದ್ರೆ ಹಾಕ್ಕೊಳೋಣಂತೆ. ಅದಕ್ಕೆ ಒಂಚೂರು ಜಾರಲ್ಲಿರೋ ನೀರನ್ನು ಈ ಕಡೆ ಸೇರಿಸ್ತೀನಿ. ಒಂಚೂರು ಡಿಫ್ರೆಂಟಾಗಿ ಬರುತ್ತೆ ವೀಕ್ಷಕರೇ ಟೇಸ್ಟು. ಚಪಾತಿಗೆ, ಪೂರಿಗೆ ಎಲ್ಲ ಚೆನ್ನಾಗಿರುತ್ತೆ ನೋಡಿ. ಇದೊಂದು ಸ್ವಲ್ಪ ಕುದಿಯೋಕ್ಕೆ ಬಿಡೋಣಂತೆ.
ಚೂರು ಕುದಿಯಾಕ್ಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ ವೀಕ್ಷಕರೇ ಯಾವ ಥರ ಬಂದಿದೆ ಅಂತೇಳಿ. ಸ್ವಲ್ಪನೇ ಹಾಕ್ಕೊಳೋಣ, ಯಾಕೆಂದರೆ ಮಶ್ರೂಮು ಸ್ವಲ್ಪ ಕರಗ್ಬಿಟ್ಟು ಅದು ಮೆಲ್ಟಾಗಿ ಸ್ವಲ್ಪನೇ ಅನಿಸುತ್ತೆ, ಆವಾಗ ಅದು ಮಸಾಲೆ ಜಾಸ್ತಿ ಅನಿಸುತ್ತೆ ನೀರು, ಹಾಗಾಗಿ ಸ್ವಲ್ಪನೇ ಕಡಿಮೆ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಒಂಚೂರು ಎಲ್ಲ ಇದಾಗಲಿ ವೀಕ್ಷಕರೇ, ಬೇಯಲಿ, ಅದೊಂಚೂರು ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಇದಾಗಿದೆ ಈಗ. ನೋಡಿ, ಗ್ರೇವಿ ಮಶ್ರೂಮು ಮತ್ತು ಆಲೂಗೆಡ್ಡೆ ಮತ್ತು ಸೋಯಾ ಚಂಕ್ಸ್ ಮಾಡಿರೋ ಬಳಸಿ ಮಾಡಿರುವಂಥ ಒಂದು ಗ್ರೇವಿ, ಹೋಟೆಲ್ ಶೈಲಿಯ ಗ್ರೇವಿ ಇದು. ನೋಡಿ, ನಾವು ಒಂದ್ಸರಿ ಹೋಟೆಲ್ಗೆ ಹೋದಾಗ ಸೇಮ್ ಇದೇ ಥರ ಟೇಸ್ಟ್ ಇತ್ತು. ನೋಡಿ, ಇವಾಗ ನಾನು ಮಾಡಿದ್ದೀನಿ. ನೋಡಿ, ಒಂಚೂರು ಬಡಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ ವೀಕ್ಷಕರೇ ಯಾವ ಥರ ಬಂದಿದೆ ಅಂತೇಳಿ. ಚಪಾತಿಗೆ, ಪೂರಿಗೆ ನಾನಿವಾಗ ಚಪಾತಿ ಮಾಡ್ಕೊತಾ ಇದ್ದೀನಿ. ನೋಡಿ ನೋಡಿ ವೀಕ್ಷಕರೇ, ಇಲ್ಲಿ ಮಶ್ರೂಮ್ ಗ್ರೇವಿ ಎಷ್ಟು ಥರ ಬಂದಿದೆ ಅಂತೇಳಿ ನಾನು ಒಂಚೂರು ಗಾರ್ನಿಷಿಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ ಇಲ್ಲಿ. ನೋಡಿ, ಮಾಡಿಕೊಂಡು ಸೌತೆಕಾಯಿ ಮತ್ತು ಈರುಳ್ಳಿ ಜೊತೆ ಸರ್ವ್ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.